ಸರ್, ಹರೀಶ್ ಗೌಡ್ರು ಆಪರೇಷನ್ ಕಮಲ ಹಸ್ತದ ಬಗ್ಗೆ ಮಾತಾಡಿದ್ದಾರೆ ಸರ್.
ಚರ್ಚೆ ಮಾಡೋಣ. ಅದು ಯಾವುದೂ ವರ್ಕೌಟ್ ಆಗಲ್ಲ ಬಿಡಿ. ಯಾವ ಆಪರೇಷನ್ ಕಮಲ, ಆ ಕಮಲ ಅಲ್ಲ ಪಾಪ ಅವ್ರದ್ದೇನಿಲ್ಲ, ಇಲ್ಲಿ ಆಪರೇಷನ್ ಹಸ್ತದ್ದಾನೆ.
ಆಪರೇಷನ್ ಹಸ್ತ ಹಸ್ತ.
JDSನ ಮುಗಿಸ್ಲೇಬೇಕು ಅಂತ ಹೇಳಿ 12 ಜನ ಕರ್ಕೊಂಬನ್ನಿ, 13 ಜನ ಕರ್ಕೊಂಬನ್ನಿ ಅಂತೇಳಿ ನಡೀತಾ ಇರೋದು ನನಗೂ ಗೊತ್ತಿದೆ.
ಹಾಂ ಸರ್.
ಆದರೆ ಯಾವ ಶಾಸಕರು ಹೋಗ್ತಕ್ಕಂಥ ಪರಿಸ್ಥಿತಿಗಳಿಲ್ಲ. ಕಾಂಗ್ರೆಸ್ಸು ಇವತ್ತು ಏನೇನು ಮಾಡ್ತಾ ಇದ್ದಾರೆ ಗೊತ್ತಿದೆ. ಅವರ ಪಾಪದ ಕೊಡ ತುಂಬಿದೆ. ದೇವರೇ ಅವ್ರಿಗೆ ಶಿಕ್ಷೆ ಕೊಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಅಂದ್ರೆ ಸಂಕ್ರಾಂತಿ ನಂತರ ರಾಜ್ಯ ರಾಜಕೀಯ ಕ್ರಾಂತಿ ಆಗುತ್ತೆ ಸರ್, ಏನಾದರೂ ನಿರೀಕ್ಷೆ ಮಾಡ್ಬೋದಾ?
ನಾನು ಕ್ರಾಂತಿ ವಾಂತಿ ಬಗ್ಗೆ ಹೇಳಲ್ಲ, ಈಗಾಗಲೇ ಎಲ್ಲ ನೋಡಾಗಿದೆ. ನಾನು ಇದು ಯಾವುದ್ರ ಬಗ್ಗೆನೂ ಹೇಳಲ್ಲ. ನಾನು ಕಾಂಗ್ರೆಸ್ನ ಶಾಸಕರುಗಳಿಗೆ ಮನವಿ ಮಾಡ್ತೇನೆ, ಕಾಂಗ್ರೆಸ್ ಶಾಸಕರುಗಳಿಗೆ ಮನವಿ ಮಾಡ್ತೇನೆ. ನಿಮ್ಮೆಲ್ಲರಲ್ಲಿ ಆತ್ಮಸಾಕ್ಷಿ ಅನ್ನೋದಿದ್ದರೆ ಈಗ ಹೋಗ್ತಾ ಇರ್ತಕ್ಕಂಥ ಮಾರ್ಗ ಇದೆಯಲ್ಲ, ನೀವು ಬೆಂಬಲ ಕೊಟ್ಟಂಥ ಈ ಸರ್ಕಾರ ಯಾವ ರೀತಿ ಹೋಗ್ತಾ ಇದೆ, ಈ ನಾಡಿನ ಜನತೆಗೆ ಏನು ಮಾತು ಕೊಟ್ಟು ಬಂದ್ರಿ, ನಿಮ್ಮ ಗ್ಯಾರಂಟಿ ಕೊಡೋದು ಬೇರೆ, ಯಾರು ಬೇಕಾದ್ರೂ ಕೊಡ್ಬೋದು. ಈಗೇನು ಇಡೀ ದೇಶದಲ್ಲಿ ಕಾಂಪಿಟೇಷನ್ ನಡೀತಾ ಇಲ್ವಾ ಗ್ಯಾರಂಟಿ ಪ್ರೋಗ್ರಾಮ್ಗೆ? ಫಸ್ಟ್ ಈ ದೇಶದಲ್ಲಿ ಇಂಟ್ರಡ್ಯೂಸ್ ಮಾಡಿದಂಥ ಗ್ಯಾರಂಟಿ ಪ್ರೋಗ್ರಾಮ್ ಹಿಮಾಚಲ್ ಪ್ರದೇಶ ಇವತ್ತು ಏನಾಗಿದೆ ನಿನ್ನೆಯಿಂದ ನೋಡ್ತಾ ಇದ್ದೀರಿ. ಅದರಿಂದ ನಾನು ಈ ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಮಾಡಲ್ಲ. ಸನ್ಮಾನ್ಯ ಶಾಸಕರುಗಳಿಗೆ, ಈವನ್ ಮಂತ್ರಿಗಳಿಗೂ ನಿಮ್ಮ ಆತ್ಮಕ್ಕೆ ನೀವು ಪ್ರಶ್ನೆ ಹಾಕೊಳ್ರಪ್ಪ, ಏನು ನಡೀತಾ ಇದೆ, ಈ ರಾಜ್ಯ ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದೀವಿ, ಇದನ್ನು ಹೇಳಬಲ್ಲೆ.
ಸರ್, ಇದು ಕಾಂಗ್ರೆಸ್ ಶಾಸಕ ನಿಮ್ಮ ಶಾಸಕರನ್ನ ಟಚ್ ಮಾಡಿರೋ ಬಗ್ಗೆ ನಿಮ್ಮ ಶಾಸಕರು ಏನಾದ್ರು ನಿಮ್ಮ ಗಮನಕ್ಕೆ ತಂದಿದ್ದಾರಾ ಸರ್?
ನನ್ನ ಜೊತೆ ಎಲ್ಲರೂ ಏನೇನು ನಡೀತಿದೆ ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. JDSಗೆ ಯಾವುದೇ ರೀತಿಯ ಶಾಕು ವೀಕು ಏನೂ ಮಾಡೋಕ್ಕಾಗಲ್ಲ ಬನ್ನಿ.
Yes sir, thank you so much.
Thank you.